ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕದಾಗ ಮಾಡುವಂತಹ ಸಣ್ಣ ಮಕ್ಕಳಿಂದ ಬಾಣತಿಯಿಂದ ಹಿಡಿದು ಎಲ್ಲರೂ ತಿನ್ನುವಂತಹ ಒಂದು ಬಳ್ಳೊಳ್ಳಿ ಚಟ್ನಿ, ಸೂಪರ್ ಟೇಸ್ಟಿ ಆದಂಥ ಬಳ್ಳೊಳ್ಳಿ ಚಟ್ನಿ ಮಾಡೋದು ತೋರಿಸ್ತಾನೆ. ಉತ್ತರ ಕರ್ನಾಟಕದಾಗ ಪ್ರತಿಯೊಬ್ಬರ ಮನೆಗೂ ಸಿಗ್ತೈತೆ ನೋಡ್ರಿ. ಹೆಂಗೆ ಮಾಡೋದು, ಏನೇನು ಬೇಕು ಈಗ ತೋರಿಸ್ತೇನೆ ಬರ್ರಿ. ಒಂದು ಬಾಳ್ಗೆ ಇಟ್ಕೊಂಡು ದಪ್ಪ ತಳದ್ದು 1 ಟೇಬಲ್ ಸ್ಪೂನ್ ತುಪ್ಪ ಹಾಕಬೇಕು. ಯಾಕಂದ್ರೆ ಬಾಣ್ತರ್ಗೂ ಕೊಡ್ಬೋದು ಅಂದೇನೆಲ್ಲ, ತುಪ್ಪ ಹಾಕಬೇಕು. 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಒಂದು 4-5 ಗಡ್ಡಿ ದೊಡ್ಡ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಈ ಥರ ಹಾಕಿ, ಒಂದು 4-5 ಗಡ್ಡಿ ಕರಿಬೇವು ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೆ ಬಾಡಿಸ್ಕೊಳೋಣ. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಚಪಾತಿ, ರೊಟ್ಟಿ, ದೋಸೆ ಸೂಪರಾಗಿರ್ತದೆ ನೋಡಿರಿ. ಇದೊಂದು ಚಟ್ನಿ ಇದ್ರೆ ಜೀರಿಗೆ ಹಾಕಿದೆ, ಒಣ ಕೊಬ್ಬರಿ ಹಾಕಿದೆ, ಒಂದು ಬಟ್ಲ ಒಣ ಕೊಬ್ಬರಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಸಣ್ಣ ಉರಿ ಇಟ್ಕೊಂಡು. ಅರ್ಜೆಂಟಿಗೆ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಕಾಲೇಜಿಗೆ ಹೋಗ್ತಿರ್ತಾರೆ, ಒಂದೊಂದು ಸಲ ಇಡ್ಲಿ ದೋಸೆ ಮಾಡಿದಾಗ ಪಲ್ಯ ಮತ್ತು ಚಟ್ನಿ ಮಾಡೋಕೆ ಆಗೋದಿಲ್ಲ, ಟೈಮ್ ಇರೋಂಗಿಲ್ಲ. ಅರ್ಜೆಂಟಿಗೆ ಇದೊಂದು ಚಟ್ನಿ ಇದ್ದರೆ ಬೆಣ್ಣೆ ಜೊತೆಗೆ ತುಪ್ಪದ ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿ ಬರ್ತೈತಿ. ಒಂದು ಬಾಲ್ ಒಣ ಕೊಬ್ಬರಿ, ಒಂದು ಬಾಲು ಪುಟಾಣಿ ಹಾಕೇನಿ, ಇಲ್ಲಿ ಹುರ್ಗಡ್ಲಿ ಅಂತಾರಲ್ಲ ಅದನ್ನ ಹಾಕೇನಿ. ಇದ್ರಾಗ ಯಾವುದನ್ನು ಸ್ಕಿಪ್ ಮಾಡೋಂಗಿಲ್ಲ, ಎಲ್ಲನೂ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಇದನ್ನೆಲ್ಲ ಸಣ್ಣ ಉರಿಯೊಳಗೆ ಮಿಕ್ಸ್ ಮಾಡ್ಕೊಳೋಣ. ಖಾರ ಯಾಕೆ ಇದ್ರಾಗ ಹಾಕ್ತೀವಿ ಅಂದ್ರೆ ಖಾರ ಹಾಕೋದ್ರಿಂದ ಕಲರ್ ಸೂಪರಾಗಿ ಬರ್ತೈತಿ. ಇಷ್ಟಾಗಿನ ಸ್ವಲ್ಪ ಆರಕ್ಕೆ ಬಿಡೋಣ. ಆರಿದ ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡು ಇನ್ನೊಂದು ಪದಾರ್ಥ ಹಾಕ್ಬೇಕು ಹೇಳ್ತೀನಿ, ಲಾಸ್ಟಿಗೆ ಹಾಕಬೇಕು, ಬಿಸಿದ್ರಾಗ ಹಾಕಬಾರ್ದು ಅಂದಮೇಲೆ ಹುರಿಯುವಾಗ. ಈಗ ನೋಡಿರಿ, 2 ಟ್ರಿಪ್ನಾಗ ಇದನ್ನ ಗ್ರೈಂಡ್ ಮಾಡ್ಕೊಂಡೆ ನಾನು. ಮಿಕ್ಸಿ ಜಾರ್ಗೆ ಅರ್ಧ ಹಾಕೋನು, ಅರ್ಧ ಆನಂತರ ಹಾಕೋನು. ಈಗ ನೋಡಿರಿ, ಒಂದು ಇಂಪಾರ್ಟೆಂಟ್ ಇನ್ನೊಂದು ಐಟಮ್ ಹಾಕೋದು, ಸಕ್ಕರೆ ಹಾಕಲೇಬೇಕು. ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ. ಬಿಸಿದ್ರಾಗ ಹಾಕಿದ್ರೆ ಕರಿಗೆ ಹೋಗ್ಬಿಡ್ತೈತೆ, ಅದಕ್ಕೋಸ್ಕರ ಈಗ ಹಾಕಬೇಕು ಲಾಸ್ಟಿಗೆ. ಇದನ್ನು ತರಿ ತರಿಯಾಗಿ, ತರಿ ತರಿ ಅಂದ್ರೆ ಅತಿ ಉರುಟಲ್ಲ, ಈ ಜೀರೋ ರವೆ ಹಿಡಿದ್ರೆ ಹೆಂಗೆ ಕೈಗೆ ಹತ್ತತಿ ಚಿರೋಟಿ ರವೆ ಅಷ್ಟಾದ್ರೆ ಸಾಕು. ಅತೀ ನೈಸ್ ಪೌಡ್ರ್ ಬೇಡ, ಅತೀ ಒರಟು ಬೇಡ. ಈ ಥರ ಎರಡೂ ಗ್ರೈಂಡ್ ಮಾಡ್ಕೊಂಡು ಪ್ಲೇಟಿಗೆ ಹಾಕಿ ನಿಮಗೆ ತೋರಿಸ್ತಾನೆ. ಒಳ್ಳೆ ಪರಿಮಳ, ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು ಚಟ್ನಿ. ಇದೊಂದು ಚಟ್ನಿ ಇದ್ದು ಬಿಟ್ರೆ ಒಂದು ಹೊತ್ತಿನ ಊಟ ಸುಮ್ಮನೆ ಹೋಗ್ತೈತೆ ನೋಡ್ರಿ, ಪಲ್ಯ ಸಾಂಬಾರು ಇಲ್ಲಂದರು. ಯಾರೆಲ್ಲ ವಿಡಿಯೋ ನೋಡ್ತೀರಿ, ನಾ ಹಾಕೋ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ ಸರ್ಕಲಿಗೆ ಶೇರ್ ಮಾಡಿರಿ. ಆ ನಂತರ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು.
ಈಗ ಇನ್ನೊಂದು ಟ್ರಿಪ್ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋನು. ಇದಕ್ಕೂ ಸ್ವಲ್ಪ ಸಕ್ಕರೆ ಹಾಕೋನು. ಎಷ್ಟೆಲ್ಲ ಹದ ಬಿದ್ದೈತಿ ಇದ್ರಾಗ, ಇನ್ನೇನು ಬೇಕ್ರಿ? ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತೈತಿ. ಇದ್ರಾಗ ಶೇಂಗಾ ಕಾಳು ಕುಡಿಸ್ಕೋಬೋದು ಸ್ವಲ್ಪ. ನಮ್ಮ ಬಳ್ಳೊಳ್ಳಿ ಚಟ್ನಿ ರೆಡಿ ಆಯ್ತು ನೋಡಿರಿ. ಸೂಪರ್ ಟೇಸ್ಟಿ ಆದಂಥ ಬಳ್ಳೊಳ್ಳಿ ಪುಡಿ ಚಟ್ನಿ ರೆಡಿ ಆಯಿತು. ಕಲರ್ ನೋಡಿರಿ, ಒಳ್ಳೆ ಘಮ ಐತಿ. ನೀವು ಟ್ರೈ ಮಾಡಿರಿ, ಪಟ್ಟಂತ ಮಾಡ್ಕೊಬೋದು. ಒಂದು 8 ದಿನದ ಮಟ್ಟ ನಮಗೆ ಚಟ್ನಿ ಪುಡಿ ಚಿಂತಿಲ್ಲ. ಮಕ್ಕಳಿಗೆ ಚಪಾತಿಗೆ ಈ ಚಟ್ನಿ ಪುಡಿ ಹಚ್ಚಿ ತುಪ್ಪ ಹಚ್ಚಿ ಸವರಿ ಕೊಟ್ಟುಬಿಟ್ರೆ ತಿನ್ಕೊಂತ ಇಡ್ತಾರೆ. ಒಂದೊಂದು ಟೈಮ್ ದೊಡ್ಡವ್ರಿಗೆ ಕೂಡ ಮೊಸರು ಹಚ್ಕೊಂಡು, ಬೆಣ್ಣೆ ಹಚ್ಕೊಂಡು, ತುಪ್ಪ ಹಚ್ಕೊಂಡು ಯಾವ ಪಲ್ಯ ಸಾಂಬಾರು ಇಲ್ದಾಗೂ ನಡೆದು ಹೋಗ್ತದೆ ನೋಡ್ರಿ ಊಟ. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.